ಜೈ ಶ್ರೀಕೃಷ್ಣ. ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮಗೆ ಹರಿಕಥಾಮೃತ ಸಾರದಲ್ಲಿ ಇಪ್ಪತ್ತ್ಮೂರನೇ ಸಂಧಿ ಕಲ್ಪ ಸಾಧನ ಸಂಧಿಯಲ್ಲಿ ಪ್ರಶ್ನೆಗಳನ್ನು ಕೇಳಲಾಗತ್ತೆ. ರೆಡಿ ಇದ್ದೀರಮ್ಮ?
ರೆಡಿ.
ಹ್ಞೂ, ರೆಡಿ ಇದ್ದೀರಿ. ತಮ್ಮ ಹೆಸರನ್ನು ಹೇಳಿ.
ಪ್ರಭಾ ರಾಮರಾವ್.
ಪ್ರಭಾ ರಾಮರಾವ್.
ರಾಮರಾವ್.
ಎಲ್ಲಿಂದ ಬಂದಿದ್ದೀರಾ ತಾವು?
ನಾನು ಚಿಕ್ಕಲಸಂದ್ರ ಬ್ಯಾ Canara bank colony.
Canara bank colony. Okay okay. ತಮಗೆ ಕೇಳಲಿಕ್ಕೆ ಶುರು ಮಾಡಬಹುದಾ? ಹ್ಞೂ. ಮೊದಲನೇ ಪ್ರಶ್ನೆ ತಮಗೆ, ಸಾಂಶರು ಎಂದರೆ ಏನು? ಸಾಂಶರು ಎಂದರೆ ಏನು?
ಏಕಕಾಲದಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲಿ ಮತ್ತು ಬೇರೆ ಬೇರೆ ದೇಹಗಳಲ್ಲಿ ಇರಲು ಸಮರ್ಥರಾದಂತಹ ಜೀವರಿಗೆ ಸಾಂಶರು ಎನ್ನುತ್ತಾರೆ.
ಹ್ಞೂ ಹ್ಞೂ ಇನ್ನೊಂದ್ಸಲ ಹೇಳ್ಬಿಡ್ತೀರಾ?
ಹಾಂ, ಬೇರೆ ಬೇರೆ ಏಕಕಾಲದಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲಿ ಹಾಗೂ ಬೇರೆ ಬೇರೆ ದೇಹಗಳಲ್ಲಿ ಇರಲು ಸಮರ್ಥರಾದ ಜೀವರಿಗೆ ಸಾಂಶರು
ಹಾಂ, ಏಕಕಾಲ. ಹ್ಞೂ, ಸರಿಯಾದ ಉತ್ತರ. ಸಾಂಶರು ಅಂದರು ನೋಡ್ರಿ, ಅದೇ ಹೇಳಿದ್ರಲ್ಲ, ಏಕಕಾಲದಲ್ಲಿ ಬೇರೆ ಬೇರೆ ಸ್ಥಳದಲ್ಲೂ ಇರ್ಬೋದು ಅಥವಾ ಬೇರೆ ಬೇರೆ ದೇಹಗಳಲ್ಲೂ ಇರುವಂತಹ ಸಾಮರ್ಥ್ಯವನ್ನು ಹೊಂದಿದ ಜೀವಿಗಳು.
ಹ್ಞೂ ಬೇರೆ ಬೇರೆ ಜೀ ಜೀವರ ದೇಹದಲ್ಲಿ ಒಂದು
ಅಂದರೆ ದೊಡ್ಡ ದೊಡ್ಡ ಮಹಾನುಭಾವರುಗಳೇ ಇರ್ತಾರೆ ಅವರು ಅಲ್ವಾ?
ಹಾಂ, ಹೌದು
ಎರಡು ಇಲ್ಲೂ ಇಲ್ಲ ಇಲ್ಲೂ ಇರ್ತಾರೆ, ಅಲ್ಲೂ ಇರ್ತಾರೆ.
ಹೌದು,
ಬೇರೆ ದೇಹಗಳಲ್ಲೂ ಕೂಡ ಪ್ರವೇಶ ಮಾಡುವಂಥ ಸಾಮರ್ಥ್ಯ ಉಳ್ಳವರಾಗಿರ್ತಾರೆ.
ಹೊಂದಿರ್ತಾರೆ ಅವರು.
ಓಕೆ, ಮುಂದೆ ಹೋಗೋಣ. ದಗ್ಧಪಟದೋಪಾದಿಯಲ್ಲಿ ದಗ್ಧಪಟದೋಪಾದಿಯಲ್ಲಿ ಯಾರ ಲಿಂಗ ದೇಹವು ಇರುತ್ತದೆ?
ರುಜುಗಣಸ್ಥರಲ್ಲಿ ವಾಯುದೇವರದು ಇರುತ್ತೆ.
ವಿಶೇಷವಾಗಿ ವಾಯುದೇವರಲ್ಲಿ ಇರುತ್ತದೆ, ರುಜುಗಣಸ್ಥರಲ್ಲಿ ಇರುತ್ತದೆ.
ವಿಶೇಷವಾಗಿ ವಾಯುದೇವರು ರುಜುಗಣಸ್ಥರಲ್ಲಿ ವಿಶೇಷವಾಗಿ ವಾಯುದೇವರಲ್ಲಿ ಇರುತ್ತೆ
ಸರಿಯಾದ ಉತ್ತರ. ದಗ್ಧಪಟದೋಪಾದಿಯಲ್ಲಿ ಯಾರ ಲಿಂಗ ದೇಹವು ಇರುತ್ತದೆ ಅಂದರೆ ವಾಯುದೇವರ ಲಿಂಗವು ರುಜುಗಣಸ್ಥರದು ಇರುತ್ತದೆ ಅಂತ ಹೇಳಿದರು.
ಇರುತ್ತೆ ರುಜುಗಣಸ್ಥರಲ್ಲಿ ಇರುತ್ತೆ.
ಮೂರು ರೂಪದ ದೇವಾ ಪಾರುಗಾಣಿಸೋ ಎನ್ನ ಘೋರತರವಾದಂಥ ಈ ಸಂಸಾರದಿಂದ ಪ್ರಥಮ ಅವತಾರದಲ್ಲಿ ಹನುಮಂತನಾಗಿನಿ, ದ್ವಿತೀಯ ಅವತಾರದಲ್ಲಿ ಬಲಭೀಮನಾಗಿನಿ, ತೃತೀಯ ಅವತಾರದಲ್ಲಿ ಗುರುಮಾಧ್ವನಾಗಿನಿ, ಶ್ರುತಿಗಳನ್ನು ಮಥಿಸಿನಿ ಮತದ ದ್ವೈತವ ಸ್ಥಾಪಿಸಿದಿ. ಮೂರು ರೂಪದ ದೇವಾ ಪಾರುಗಾಣಿಸೋ ಎನ್ನ ಘೋರತರವಾದಂಥ ಈ ಸಂಸಾರದಿಂದ. ಏನು ಹೇಳಿದ್ರು ಅಂದರೆ ಇಲ್ಲಿ ವಾಯುದೇವರು ಮೂರು ರೂಪಗಳನ್ನು ತಗೊಂಡ್ರು. ಹಾಗಾದ್ರೆ ಈಗ ಇಲ್ವಾ?
ಇದ್ದಾರೆ.
ಮಧ್ವರಾಗಿದ್ದಾರೆ.
ಹೌದು.
ಮತ್ತು ಇದು ಏನಂದರೆ ಕಪಿ ರೂಪದಲ್ಲಿಯೂ, ಅಂದರೆ ಈಗ ಮೊದಲನೇ ತ್ರೇತಾಯುಗದಲ್ಲಿರುವಂಥ ರೂಪ ಅದರಲ್ಲೂ ಇದ್ದಾರೆ.
ಹ್ಞೂ
ಎಲ್ಲಿದ್ದಾರೆ?
ಸರ್ವಜೀವಗಳಲ್ಲಿ ಇದ್ದಾರೆ.
ಹಿಮಾಲಯದ ಪರ್ವತಗಳಲ್ಲಿ ಇದ್ದಾರೆ ಅಂತ ಹೇಳ್ತಾರೆ ನೋಡಿ.
ಹಾಂ, ಕಿಂ ಕಿಂ ಪುರುಷ ಖಂಡದಲ್ಲಿ ಪುರುಷ ಖಂಡದಲ್ಲಿ ರಾಮ ಧ್ಯಾನ ರಾಮ ಧ್ಯಾನ ಮಾಡ್ತಿರ್ತಾರೆ.
ಕಿಂಪುರುಷ ಖಂಡ. ಏನು ಮಾಡ್ತಾ ಇರ್ತಾರೆ? ಸದಾ ರಾಮನ ಧ್ಯಾನ ಮಾಡ್ತಾ ಇರ್ತಾರೆ. ಶ್ರೀರಾಮ್ ಜಯ ರಾಮ್ ಶ್ರೀರಾಮ್ ಜಯ ರಾಮ್ ಅಂತ ಮಾಡ್ತಾನೇ ಇರ್ತಾರೆ. ಅಂಥ ಒಂದು ವಾಯುದೇವರು ಅಂತ ಇಲ್ಲಿ ಹೇಳಿದ್ರು ಅಲ್ವಾ? ಮುಂದಿನ ಪ್ರಶ್ನೆಗೆ ಹೋಗೋಣ. ಮನುಷ್ಯೋತ್ತಮರಿಗೆ ಅಂದರೆ ನರಾಧಿಪರಿಗೆ ಅಂತ ಕೂಡ ಹೇಳ್ತಾರೆ, ಅಪರೋಕ್ಷಕ್ಕಾಗಿ ಎಷ್ಟು ಕಲ್ಪ ಸಾಧನೆಯನ್ನು ಹೇಳಿದ್ದಾರೆ?
ನರ
ಮನುಷ್ಯೋತ್ತಮರಿಗೆ
ಒಂದು ಬ್ರಹ್ಮಕಲ್ಪ ಸಾಧನೆ ಬೇಕು ಅವ್ರಿಗೆ.
ಒಂದು ಬ್ರಹ್ಮಕಲ್ಪ ಮನುಷ್ಯೋತ್ತಮರಿಗೆ.
ಒಂದು ಬ್ರಹ್ಮಕಲ್ಪ ಮನುಷ್ಯ
ಸರಿಯಾದ ಉತ್ತರ. ಮನುಷ್ಯೋತ್ತಮರಿಗೆ ಅಂದರೆ ಇಲ್ಲಿ ನರಾಧಿಪರಿಗೆ ಅಂತ ಕೂಡ ಹೇಳಿ ಅಪರೋಕ್ಷಕ್ಕಾಗಿ ಎಷ್ಟು ಕಲ್ಪ ಸಾಧನೆ ಅಂತಂದರೆ ಒಂದು ಬ್ರಹ್ಮಕಲ್ಪ ಸಾಧನೆ ಅಂತ ಹೇಳಿದ್ರು.
ಒಂದು ಕಲ್ಪ
ನಮಗೆ ಸ್ವಲ್ಪ ಏನಾದ್ರು ಹೆಚ್ಚಿಗೆ ಇದು ಮಾಡ್ಕೊಂಡ್ಬಿಟ್ವಿ ಅಂದರೆ ಏನೋ ಸಾಧನೆ ಏ ಮಾಡಿಬಿಟ್ಟಿವಿ ಅನ್ಕೊಂಡ್ಬಿಡ್ತೀವಿ ನೋಡ್ರಿ, ಎಂತೆಂಥ ಸಾಧನೆಗಳಿದೆ ಅಂತ ಹೇಳಿ ಮನುಷ್ಯೋತ್ತಮರಿಗೆ ಹಿಂಗೆ ಹೇಳಿದ್ರು.
ಆಗಲ್ಲ, ಕಲ್ಪ ಆಗಿರಲ್ಲ. ಹೌದು,
ಇನ್ನು ನಮಗೆ ಎಷ್ಟು ಹೇಳ್ಯಾರೆ ಏನು ಎತ್ತ ಅದ್ರ ತಕ್ಕಂತೆ ಮಾಡಬೇಕು ಅಂದರೆ ಎಷ್ಟು ಜನ್ಮಗಳು ಕಲಿಬೇಕು ಅಲ್ವಾ? ಅಷ್ಟೇ ಮಾಡಿದ ಮೇಲೆ ಮಾತ್ರ ಏನಪ್ಪ ಅಂತಂದರೆ ಮೋಕ್ಷಕ್ಕೆ ಅರ್ಹತೆಯನ್ನು ಕೊಟ್ಟು ವಾಯುದೇವರ ಎಸ್ ಅಂದಮೇಲೆ ಇದು ಕೊಡ್ತಕ್ಕಂಥದ್ದು.
ಎಲಿಜಿಬಲ್.
ಈಗ ತಾವು ಈ ಒಂದು ತಮ್ಮ ಹವ್ಯಾಸ ಏನು?
ನಾನು ಮೊದಲು before marriage high school teacher ಆಗಿದ್ದೆ.
ಟೀಚರ್, okay,
ಆಮೇಲೆ ಎಲ್ I ಸಿಲಿ ಜೀವಮಾ ಕಂಪ್ನೀಲಿ ರಿಟೈರ್ ಬಂದು ನಾನೇ ರಿಟೈರ್ ತೊಗೊಂಡು ಹಾಂ ಆಮೇಲೆ ಇಲ್ಲಿ ಬಂದು ಇದಕ್ಕೆ ಪದ್ಮಾವತಿ ನಾನು ಸೇರಿಕೊಂಡೆ.
ತಗೊಂಡು ಹಾಂ ಹಾಂ
ಅದಲ್ಲದೆ ನಮಗೆ ಆಧ್ಯಾತ್ಮಿಕದ ಒಂದು ಬುಡಕಟ್ಟು ಅಂದರೆ ಸಾರಕಟ್ಟೆ ಮಠ ಸ್ವಾಮಿಗಳು ಪ್ರ ಪ್ರದ್ಯುಮ್ನ ತೀರ್ಥರ ಅಲ್ಲೇ ನಾವು ಬಾಲ್ಯ ಕಳೆದಿದ್ದು.
ಹ್ಞೂ
ಹಾಗಾಗಿ ಆ ಒಂದು ಛಾಯೆ ನಮ್ಮಲ್ಲಿದೆ.
ಹ್ಞೂ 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 ಎಲ್ಲಿ ಎಲ್ಲಿ ಅವರು ಇರೋದು?
ಸಾಗರಕಟ್ಟೆ ಸಾಗರಕಟ್ಟೆಯಲ್ಲಿ ಪ್ರದ್ಯುಮ್ನ ತೀರ್ಥರು ಅಂತ ಅವರ ಅಲ್ಲೇ ನಾವು ಬೆಳೆದಿದ್ದು.
ಸಾಗರಕಟ್ಟೆ. ಹಾಂ, ಕೇಳಿದ್ದೀನಿ ಕೇಳಿದ್ದೀನಿ. ಹಾಂ, ಓಕೆ ಓಕೆ. ಹ್ಞೂ
ಒಂದು ನಮ್ಗೆ ಆ ಒಂದು ಇದಿದೆ, ಬುಡಕಟ್ಟು ಬುನಾದಿ ಬುನಾದಿ ಇದೆ.
ಬಂದಿದೆ. ಹೌದೌದು, ಬುನಾದಿ ಬಂದಿದೆ.
ಸೊ ಅದೇ ಇದರಲ್ಲಿ ನಾವು ಇವತ್ತು ನಡೀತಾ ಇದ್ದೀವಿ.
ಹೌದೌದು. ಅಂದರೆ ಎಲ್ಲೋ ಓಡಾಡ್ಕೊಂಡು ಬಂದು ಮತ್ತೆ ಮನೆಗೆ ಸೇರ್ತೀವಲ್ಲ, ಹಾಗೆ ನಾವು ಈ ಇದರಲ್ಲಿ ಭವಸಾಗರದಲ್ಲಿ ಏನೇನೋ ಮಾಡ್ಕೊಂಡು ತಿರುಗ್ತಾ ಇರ್ತೀವಿ ಆಯಾ ಕಾಲಕ್ಕೆ, ಮತ್ತೆ ಬಂದು ಇದಕ್ಕೇನೆ ಆಧ್ಯಾತ್ಮಕ್ಕೆ ಸೇರೋ ಹಾಗೆ ಎಲ್ಲಿಂದ ಬಂದ್ವಿ ಅಲ್ಲಿ ಮತ್ತೆ ಹೋಗಬೇಕು ಅಂತ ಅನ್ನೋವಂಥ ಒಂದು.
ಹ್ಞೂ ಹೌದು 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 ಹಾಗೆ ಸಾಗರಕ್ಕೆ ಬಂದು ಸೇರೋ ಹಾಗೆ.
ಹೌದೌದು ಹೌದು. ಮುಂದಿನ ಪ್ರಶ್ನೆ ತಮಗೆ ಕೊನೆಯ ಪ್ರಶ್ನೆ.
ಹಾಂ,
ಹಾಂ, ಒಬ್ಬ ರುಜು ಯೋಗಿಗೆ ಲಿಂಗಭಂಗವಾಗಲು ಒಟ್ಟಾರೆ ಎಷ್ಟು ಬ್ರಹ್ಮಕಲ್ಪ ಸಾಧನೆ ಇರುತ್ತದೆ? ಒಬ್ಬ ರುಜು ಯೋಗಿಗೆ ಲಿಂಗಭಂಗವಾಗಲು ಒಟ್ಟಾರೆ ಎಷ್ಟು ಬ್ರಹ್ಮಕಲ್ಪ ಸಾಧನೆ ಇರುತ್ತದೆ?
ಇನ್ನೂರು ಬ್ರಹ್ಮಕಲ್ಪ ಸಾಧನೆ ಬೇಕಾಗುತ್ತೆ.
ಇನ್ನೂರು.
ಇನ್ನೂರು ಇನ್ನೂರು ಬ್ರಹ್ಮಕಲ್ಪ.
ಹೌದಾ? ಕರೆಕ್ಟಾ? ಇನ್ನೂರು. ಸರಿಯಾದ ಉತ್ತರ.
ನೋಡ್ರಿ, ಇಲ್ಲಿ ಮನುಷ್ಯೋತ್ತಮನಿಗೆ ಒಂದು ಬ್ರಹ್ಮಕಲ್ಪ ಹೇಳಿದರು, ಇಲ್ಲಿ ಇನ್ನೂರು ಬ್ರಹ್ಮಕಲ್ಪ ಸ ರುಜು ಹಾಂ ಹಾಂ ಹೌದೌದು ಭಂಗವಾಗಲ್ಲ ಅಂತ ಹೇಳಿದರು.
ಒಂದು ಲಿಂಗಭಂಗ ಲಿಂಗಭಂಗ ಅಂತ ಹೇಳಿ
ತಾವು ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಪಾಲ್ಗೊಂಡಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳು.
ನಮಗೂ ಅವಕಾಶ ಕೊಟ್ಟಿದ್ದಕ್ಕೆ ತಮಗೂ ಧನ್ಯವಾದಗಳು.
ಸರಿಯೆನಿಸುವನು ಸಾಲ್ವನಿಗೆ ಸಂಕರನು ಅಧಮನು ದಶಗುಣದಿ ಶಂಬರಗೆ ಷಡ್ಗುಣ ನೀಚ ನೆನಿಪ ಹಿಡಿಂಬ ಕಾಬಾಣ. ಸುರನು ದ್ವಾಪರ ಕೀಚಕನು ನಾಲ್ವರು ಸಮರು ದ್ವಾಪರನೆ ಶಕುನಿ ಕರೆಸಿದನು ಕೌರವಗೆ ಸೋದರ ಮಾವನಹುದೆಂದು. ನಮುಚಿ ಇಲ್ವಲ ಪಾಕನಾಮಕ ಸಮರು ಬಾಣಾದ್ಯರಿಗೆ ದಶಗುಣ ನಮುಚಿ ನೀಚನು ನೂರು ಗುಣದಿಂದ ಧಮವಾತಾಪಿ. ಕುಮತಿ ಧೇನುಕ ನೂರು ಗುಣದಿಂದ ಮರರಿಪುವಾತಾಪಿ ಗಧಮನು ವಮನ ಧೇನುಕನಿಂದಲರ್ಧ ಗುಣಾಧಮನು ಕೇಶಿ. ಮತ್ತೆ ಕೇಶಿ ನಾಮಕ ತೃಣಾವರ್ತ ಸಮಲವಣಾಸುರನು ಒಂದತ್ತು ನೀಚಾರಿಷ್ಟ ನಾಮಕ ಪಂಚಗುಣದಿಂದ. ದೈತ್ಯ ಸತ್ತಮ ಹಂಸ ಡಿಭಿಕ ಪ್ರಮತ್ತವೇನನು ಪೌಂಡ್ರಕನು ಎಂಬತ್ತು ಗುಣದಿಂದ ಧಮ ಮೂವರು ಲವಣ ನಾಮಕಗೆ. ಈಶನೇ ನಾನೆಂಬ ಖಳ ದುಶಾಸನ ವೃಷಸೇನ ದೈತ್ಯ ಗ್ರೇಸರ ಜರಸಂಧ ಸಮಪಾಪಿಗಳೊಳತ್ಯಧಿಕ. ಹಂಸಕೂಪ ವಿಕರ್ಣ ಸರಿ ರುಗ್ಮಿ ಶತಾಧಮ ರುಗ್ಮಿಗಿಂತ ಮಹಾಸುರನು ಶತಧನ್ವಿ ಕಿರ್ಮೀರರು ಶತಾಧಮರು. ಮದಿರಪಾನಿ ದೈತ್ಯಗಣದೊಳಗಧಮರೆನಿಪರು ಕಾಲಕೇಯರು ಅಧಿಕರಿಗೆ ಸಮರಹರು ದೇವಾವೇಶ ಬಲದಿಂದ.